ನೋಡಿ ನೋಡಿ, ಹೆಂಗ್ ಓಡ್ತಾ ಇದಾರೆ.
ನೆಕ್ಸ್ಟ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ ಯೂಟ್ಯೂಬಲ್ಲಿ.
ಅವರಿಂದ. ನೀನೇ ಹೈಲೈಟ್. ನೀನ್ ಓಡತಾನೆ ಇದೆ, ನಾವು ಓಡ್ ಬರ್ತಾನೆ ಇದ್ದೀರಿ. ನೋಡಕ್ ಆಗ್ತಾ ಇಲ್ಲ.
Channapatna bus full rush. Hello everyone, welcome to Ranjita YouTube channel. ನಾವಿವತ್ತು ಬೆಳಗ್ಗೆ 4ಗೆ ಎದ್ದು ದೇವಸ್ಥಾನಕ್ಕೆ ಹೋಗೋಣ ಅಂತ ಫುಲ್ ರೆಡಿ ಆಗಿದ್ದೀವಿ. ಯಾರ್ಯಾರು ಅಂತಂದರೆ ನಾನು, ಮಮ್ಮಿ ಮತ್ತು ನನ್ನ ಫ್ರೆಂಡ್. ಸೊ ಟೆಂಪಲಲ್ಲಿ ಹೆಂಗೆ ಹೋಗ್ತೀರಿ ಹೆಂಗೆ ಹೋಗ್ತೀರಿ ಅಂತೆಲ್ಲ ನಿಮಗೆ ಟೆಂಪಲ್ ಇದು ನಮ್ಮನೆ ಹತ್ರನೇ ಇರೋದು. ಇಲ್ಲಿರೋದು ಆಂಜನೇಯ ಸ್ವಾಮಿ, ಮೋಸ್ಟ್ ಟ್ರಸ್ಟಬಲ್ ಗಾಡ್ ಅಂತಲೇ ಹೇಳ್ಬೋದು. ನಾನು ನಂಬೋದಂತೂ ಆಂಜನೇಯ ಸ್ವಾಮಿ. ಸೊ ನಮ್ಮ ಮಮ್ಮಿ ಅಂತೂ ಫುಲ್ ರೆಡಿ ಆಗಿಬಿಟ್ಟಿದ್ದಾರೆ 5 ಗಂಟೆಯಲ್ಲೇ.
ಅಲ್ಲಿ ಬೋರ್ಡ್ ಹಾಕಿದಾರೆ, ಬಸ್ಸೇ ಇಲ್ಲ, ಇಲ್ಲೆಲ್ಲ ಸೈಡಲ್ಲಿ ಇದೆಯಂತೆ ಚನ್ನಪಟ್ಟಣ ಬಸ್ಸು. ಏನ್ ಕಲರ್ ಡೌನ್ ಕೇಳಿಸ್ತಾಯ್ತಾ? ಹಲೋ.
ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ನಾವು ಬಂದು 1 ಅವರ್ ಆಯಿತು, ಬಸ್ಸೇ ಇಲ್ಲ. ಚನ್ನಪಟ್ಟಣ ಬಸ್ ಫುಲ್ಲು ರಶ್ಶು. ಹತ್ತನ ಅಂತ ಹೋದ್ರೆ ಆಚೆಯಿಂದನೇ ಬ್ಯಾಗ್ ಹಾಕ್ಬಿಟ್ಟಿದ್ದಾರೆ because of free bus. Siddu free bus ಕೊಟ್ಟಿರೋದ್ರಿಂದ ಇಷ್ಟೊಂದು ಜನ ವೆಯ್ಟಿಂಗ್ ಲಿಸ್ಟಲ್ಲಿ ಅವರೇ.
full rush ನೋಡಿ ವೇಟಿಂಗ್ ಲಿಸ್ಟಲ್ಲಿ.
ಸೊ ನಾವಿವಾಗ ಎಲ್ಲಿ ಹೋಗ್ತಾ ಇದ್ದೀರಿ ಅಂತಂದರೆ, ಎಲ್ಲಿ ಹೋಗ್ತಾ ಇರೋದು ಹೇಳು?
ಚನ್ನಪಟ್ಟಣ.
ಚನ್ನಪಟ್ಟಣ ಅಂತ ಗೊತ್ತೈತಿ, ಯಾವ ಟೆಂಪಲ್? Any guess?
Chamundeshwari ಯಾವ್ದು?
ಹಾಂ
ಗೌಡಗೆರೆ.
ಹಾಂ, ಗೌಡ್ಗಿರಿ ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಗೌಡಗೆರೆ ಟೆಂಪಲ್. ಚಾಮುಂಡ್ ಶ್ರೀ ಏನೋ ಇದೆ ಅದು ಏನು,
ಶ್ರೀ ಚಾಮುಂಡೇಶ್ವರಿ ಟೆಂಪಲ್, ಗೌಡಗೆರೆ.
ಗೌಡಗೆರೆ.
ಬಟ್ ಚೆನ್ನಾಗಿರುತ್ತೆ ಅಂತ ನಾವು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೀರಿ.
But first time ಅಲ್ಲ ಬಂದಿರೋದು.
ಬಟ್ ಫಸ್ಟ್ ಟೈಮ್ ಇಷ್ಟು ದೂರ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾರದು ಇದೇ ಫಸ್ಟ್ ಟೈಮ್. ಏನ್ ಗೊತ್ತಾ, ಈ ಆಂಟಿ ಅವಾಗಿಂದ ನನ್ನ ಕರೀತಾರೆ ಓಡೋಗ್ತಾರೆ, ಕರೀತಾರೆ ಓಡೋಗ್ತಾರೆ.
ಇಟ್ಕೊಳಕ್ಕ
ಬಟ್ ಎಲ್ಲ
ಅವಾಗಿಂದ ಎರಡ್ ಸಲ ಶೇಪ್ ಔಟ್ ಆಯ್ತು ಗೈಸ್.
ಇವ್ರು ನೋಡಿದ್ರೆ ಟ್ಯಾನ್ ಆಗ್ತೀರ ಅಲ್ಲೋಗ್ ಕುತ್ಕೊಳ್ಳಿ ಅಮ್ಮ ಅಂತಾರೆ.
ಗೈಸ್ ನೋಡಿ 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 ಹೆಂಗ್ ಓಡ್ತಾ ಇದಾರೆ. ಈ ಆಂಟಿ ಅವಾಗಿಂದ ಶೇಪ್ ಔಟ್ ಮಾಡಿಸ್ತಾನೆ ಇದಾರೆ ನಮ್ಮ ಕಂಡಕ್ಟರ್ ಹತ್ರ. ನೋಡಿ ಗೈಸ್, ಅವಾಗಿಂದ ಅಲ್ಲಿ ಇಲ್ಲಿ ಅಲ್ಲಿ ಓಡಾಡ್ತಿದಾರೆ ಅವರು.
ಗೈಸ್, ಒಂದು ಬಸ್ಸು ಬಂದಿಲ್ಲ, ಬಟ್ ಇವ್ರು ಮಾತ್ರ ಅವಾಗಿಂದ ಓಡಾಡ್ತಾನೆ ಅವ್ರೆ.
ಈಗ ಮತ್ತೆ ಕಂಡಕ್ಟರ್ ಏನಾದ್ರು ಹೇಳ್ಬೇಕು. ಬಂತು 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 ಮಳವಳ್ಳಿ ಬಸ್ಸು.
ಫಸ್ಟ್ ಟೈಮ್ ಬಂದಿರೋದು, ಅದಕ್ಕೆ ಇಷ್ಟೆಲ್ಲ ಪರದಾಡ್ತಾ ಇದೀವಿ.
ನೆಕ್ಸ್ಟ್ ಟೈಮ್ ನಾವೆಲ್ಲ ಹಿಂಗೆ ಸೋಲೋ ಟ್ರಿಪ್ ಹೋಗ್ಬಿಡೋಣ ಅಂತ.
ನೋಡಿ ಮತ್ತೆ ಹೆಂಗ್.
ಓಡಿ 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 ಇರೇ, ಮತ್ತೆ ಅವರೇ ವಾಪಸ್ ಬರ್ತಾರೆ. ವಿಡಿಯೋದಾಗ ನೀನೇ ಹೈಲೈಟು. ನೀನ್ ಓಡತಾನೆ ಇದೆಯಾ, ನಾವು ಓಡ್ ಬರ್ತಾನೆ ಇದ್ದೀರಿ.
ಪಾಪ ನಿಮ್ ಪರದಾಟಗಳು ನೋಡಕ್ ಆಗ್ತಾ ಇಲ್ಲ ಅಲ್ಲಿ ಇಲ್ಲಿ, ಇಲ್ಲಿಂದ.
ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ, ಅಪ್ಲೋಡ್ ಮಾಡ್ತೀನಿ.
ಓ, ಮಾಡ್ತಿದ್ದೀರಲ್ಲ.
ಇವಾಗ ಹೇಳ್ತೀನಿ ನೋಡು. 3 ಗಂಟೆಗೆ ಎಬ್ರಿಸ್ಬಿಟ್ಟು ದೇವನಹಳ್ಳಿ.
ಏನಕ್ಕೆ ವಿಡಿಯೋ ಹಿಂಗ್ ಮಾಡ್ತೀಯಾ?
ಹ್ಮ್
5 ಗಂಟೆಗೆ ಸರ್ ಹತ್ತಿದ್ ಬಸ್ಸು.
ಇದೀರಿ. ನೆಕ್ಸ್ಟ್ ನಮ್ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ ಯೂಟ್ಯೂಬ್ ಅಲ್ಲಿ.
ಓಡಿ ಓಡು ಓಡಿ,
ಅವರಿಂದ
ಸೀಟ್ ಸೀಟ್ ಖರ್ಚು ಕೊಡು ಕೊಡು, ಖರ್ಚು ಅಂತ ಹೇಳು. ಫಸ್ಟ್ ಕೊಡು, ಬ್ಯಾಗ್ ಕೊಡು, ಬ್ಯಾಗ್ ಕೊಡು. ಆಂಟಿ, ಅದು ನಮ್ ಆಂಟಿ thanks ಸೀಟ್ಗೆ.
ಆಂಟಿ ನಮಗೋಸ್ಕರ ಸೀಟ್ ಹಿಡ್ದಿದ್ದಾರೆ, thank you.
ಎಲ್ಲ ಆಯ್ತಾ ನಿಮ್ಮ ಹತ್ರನೇ ಐತಲ್ಲ? ನೋಡಿ ನೋಡಿ, ನಮ್ದೆಲ್ಲ ಇಟ್ಕೊಂಡು ಟಿಕೆಟ್.
ನಮ್ಮ ಆಂಟೀಸ್ ಎಲ್ಲ ಫ್ರೀ ಬಸ್ನ ಹೆಂಗ್ ಯುಟಿಲೈಸ್ ಮಾಡೋದು ಅಂತ ನೋಡ್ಬೇಕು. Because 4 ಗಂಟೆಗೆ ಡೆಡಿಕೇಶನ್ ಇಟ್ಟು ಬಂದವ್ರೆ ಫ್ರೀ ಬಸ್ ಅಂತ.
ಬಸ್ಸಲ್ಲಿ ಆಲ್ಮೋಸ್ಟ್ ನೋಡಿ ಎಲ್ಲ ಹೆಣ್ಮಕ್ಳುಗಳು ಮೇಲ್ಗೈ.
ಗೈಸ್, ಫೈನಲಿ ಬಸ್ ಹತ್ತು ಬಿಟ್ಟಿದ್ದೀರಿ.
ಅಯ್ಯಪ್ಪ, ಹರ ಸಾಹಸ ಪಟ್ಬಿಡ್ರಿ ಅರ್ಧಕ್ಕೆ ಪಾಪ.
ಪಾಪ. Thanks aunty.
Thanks aunty.
Aunty ಅಂತೂ ಸೀಟ್ ಕೊಡ್ಸಿರೋದಕ್ಕೆ 5 ಸಲ ಹೇಳಿದ್ರು ಆಂಟಿಗೆ.
ಹೌದು,
ಅದಕ್ಕೆ ಆಮೇಲೆ ಒಂದು ಬಿಸ್ಕೆಟ್ ಕೊಡಿಸ್ತೀನಿ.
ಆಲ್ರೆಡಿ ತಗೊಂಡಿದ್ದೀರಿ ಬಿಸ್ಕೆಟ್, ಕೊಡ್ಬೇಕಷ್ಟೇ ಪಾಪ ತಿನ್ನಕ್ಕೆ.
ಬಟ್ thanks ಹೇಳ್ಬೇಕಾಗಿರೋದು ಬಂದ್ಬಿಟ್ಟು ಆ ಅಂಕಲ್ಗೆ.
ಯಾ ಅಂಕಲ್ಗೆ?
ಅಂಕಲ್ ಬಂತು ಬಂತಮ್ಮ, ಓಟ್ರಮ್ಮ ಓಟ್ರಮ್ಮ ಅಂತಂದ್ರು. ಸೊ ಅದಕ್ಕೆ ಓಡ್ ಬಂದ್ ಬಸ್ ಹತ್ತಿದೀವಿ. ಸೊ ಇವಾಗ ಚನ್ನಪಟ್ಟಣ ಕಡೆಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಟೆಂಪಲ್ಗೆ ಹೋಗಿ ಅಲ್ಲಿ ಪೂಜೆ ಮಾಡೋದೆಲ್ಲ ತೋರಿಸ್ತೀವಿ. Thank you.
ಬೇಡ ಬೇಡ, ನಂದು ಮಾತ್ರ ಬಿಡ್ಬೇಡ್ರಮ್ಮ.
ಸರಿ, ಇವಳನ್ ಬಿಟ್ಟು ನಮ್ಮನ್ ವಿಡಿಯೋ ಮಾಡು.
ಏನ್ ಗೊತ್ತಾ, ಅವ್ರ ಅಕ್ಕನವ್ರಿಗೆಲ್ಲ
ನನ್ನ
ನೀನೇನು ವಿಡಿಯೋ ಮಾಡ್ಬೇಕಾ?
ಏಯ್, ಏನ್ ನಿನ್ನ ಹೆಸರು
ಗೊತ್ತಾರೆ, ಓ ಹಿಂಗೆಲ್ಲ ಕಳಿಸ್ತೇನ ನೀನು ಒಬ್ಬಳನ್ನೇ ಅಂತಾರೆ.
ಹೇಳೆ?
ವಸಂತ.
ವಸಂತನ್ ಮಾಡ್ಬಿಟ್ಟು ಬಿಟ್ಟಾಗ ಸೈಡ್ಕ ಅವಳು ಬಿದ್ದಿರ್ಲಿ ಅಲ್ಲಿ.
ನಂದು ಹಾಕ್ಬೇಡಪ್ಪ.
ನನ್ನ ಲಗೇಜ್ ಕೀಪರ್ ಮಾಡ್ಕೊಂಬಿಟ್ಟಿದ್ದಾಳೆ.
ಜ್ಯೂಸ್ ಇದೆ.
ಜ್ಯೂಸ್ ಇದೆ, ಲೇಸ್ ಇದೆ, ಮತ್ತಿನ್ನೇನು ಬಿಸ್ಕೆಟ್ಸು, ಇವಳು ದುಪ್ಪಟ್ಟ.
ಸೊ ಫೈನಲಿ ನಾವಿವಾಗ
ಶ್ರೀ ಚೌಡೇಶ್ವರಿ, ಚಾಮುಂಡೇಶ್ವರಿ, ಚೌಡೇಶ್ವರಿ.
ಈಶ್ವರಿ ಚಾಮುಂಡೇಶ್ವರಿ ಗೌಡ್ಗೆರೆಗೆ ಬಂದಿದ್ದೀವಿ.
ಗೌಡ್ಗೆರೆಗೆ ಬಂದಿದ್ದೀವಿ.
ಸೊ ಇವಾಗ ಬಂದ್ವಿ,
ಈಗ ದರ್ಶನ ಮಾಡಕ್ಕೆ ಹೋಗ್ಬೇಕು.
ನೋಡುವ ದರ್ಶನ.
ಗಾಯ್ಸ್, ಇದು ಪಾರ್ಕಿಂಗ್ ಏರಿಯಾ. ಬಸ್ ಎಲ್ಲ ಬರುತ್ತೆ. ಸೊ ತುಂಬಾ ಜನ ಇದ್ದಂಗಿದ್ದಾರೆ.
ದೇವಸ್ಥಾನ ಎಲ್ಲಿದೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ. ಓ, ಇಲ್ಲಿ ಮಿನಿ ಚಿಕ್ಕಪೇಟೆ ತರ ಇದೆ. ಕಬ್ಬಿನ ಹಾಲು. ಓ, ಇಲ್ಲಿ BMTC parking area. Guys, ಇಲ್ಲಿ ನೋಡಿ, ಇದೊಂದು ಸೇಮ್ ಟು ಸೇಮ್ ಅಲ್ಲೂ ಇದೆ ನೋಡಿ. ಒಂದು, ಎರಡು. <laughs> Ranju.
ಬರೀ ಹಣ್ಣು ಕಾಯಿ ಅಷ್ಟೇ ಕೊಡ್ಲಾ?
ನೋಡಿ ನೋಡಿ, ನೀರೇ ಕೊಡಿ ಇಲ್ಲ. ಸೊ ಇದೆಲ್ಲ ಏನ್ ಕಾಯಿಗಳು ಕಟ್ಟಿರೋದು? ಅರಕೆ ಕಾಯಿಗಳ?
ಹೊರಗಡೆ ಬೇಕಾಗಿಲ್ಲ, ನಾನು ಬರಲ್ಲ ಮೇಲೆ.
ನಾವು ಅಮ್ಮಂಗ್ ಮತ್ತೆ ನೆಕ್ಸ್ಟ್ ಟೈಮ್ ಬಂದಾಗ ಕಾರಲ್ಲೇ ಬರ್ಬೇಕಿಲ್ಲ.
ಕಳ್ಳರಿದ್ದಾರೆ, ಕಳ್ಳಿಯರು ಕೂಡ ಇರ್ತಾರೆ. ಹಾಗಾಗಿ ನಿಮ್ಮ ಅಕ್ಕಪಕ್ಕ ಇರೋರ ಬಗ್ಗೆ, ಹಿಂದೆ ಮುಂದೆ ಇರೋ ದಯವಿಟ್ಟು ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಜಾಗೃತೆ ಇರಲಿ, ಎಚ್ಚರಿಕೆ ಇರಲಿ. ಅಂಗಡಿಗಳ ಮುಂದೆ ಎಚ್ಚರಿಕೆ ಇರಬೇಕು.
ಜಾಸ್ತಿ ಟಾರ್ಗೆಟ್ ಮಾಡೋದು ಕಳ್ಳರುಗಳು. ಆದ್ರಿಂದ ದಯವಿಟ್ಟು ನಿಮ್ಮ ಬೆಲೆ ಬಾಳುವ ವಸ್ತುಗಳಿಗೆ ಚೈನು, ಹಕ್ಕಗಳ ಚೈನು, ಮೊಬೈಲ್.
ಗೈಸ್, ಫೈನಲಿ ದೇವಸ್ಥಾನಕ್ಕೆ
ಜಾಸ್ತಿ ಆಗ್ತವೆ ಭಕ್ತರು. ದಯಮಾಡಿ ನಿಮ್ಮ ನಿಮ್ಮ ಬೆಲೆ ಬಾಳುವ ವಸ್ತುಗಳನ್ನ ಜೋಪಾನ ನೋಡ್ಕೊಳ್ಳಿ. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು, ಅವುಗಳನ್ನ ಜೋಪಾನ ನೋಡ್ಕೊಳ್ಳಿ. ಹಾಗೇನೆ ಸರತಿ ಸಾಲಿನಲ್ಲಿ ಬರ್ಬೇಕಾದ್ರೆ
ಕಾಲ್ ಸಿಕ್ಕಾಪಟ್ಟೆ ನೋವು.
ನನಗೂ ಅಷ್ಟೇ ಸಖತ್ ನೋವ್ತಾ ಇದೆ.
ಮಂತ್ರದಂಡ ಇದೆ. ನವರಾತ್ರಿಯ ಮೊದಲನೇ ದಿವಸ ಕೈಲಾಸ ಪರ್ವತದಿಂದ, ಹಿಮಾಲಯದ ಕೈಲಾಸ ಪರ್ವತ.
ಫ್ರಂಟಲ್ಲಿ ವರ್ಕ್ ಮಾಡ್ತಿಲ್ಲ.
ನೀನ್ ಬರೋದೇ ಇಲ್ಲ, ಹೋಗಿ. ಗೈಸ್, ಫೈನಲಿ
ಜೊತೆ ಚೈನ್ ಕರ್ಕೊಳ್ಳಿ, ಯಾಕಂದ್ರೆ ತುಂಬಾ ಕ್ರೌಡ್ ಇದೆ ದೇವಸ್ಥಾನದ ಒಳಗಡೆ, ತುಂಬಾ ಕ್ರೌಡ್ ಇದೆ.
ಮೈಕೆ ಹಾಕೊಂಡಿಲ್ಲ ಗೈಸ್ ನಾನು, ಹೊಸ ಮೈಕ್ ಹಾಕೊಂಡಿದ್ದೀನಿ.
ಆದ್ರಿಂದ ಬಹಳ ಎಚ್ಚರಿಕೆ ಇಟ್ಕೊಂಡು ಕೈ ಹಿಡ್ಕೊಂಡು ಕರ್ಕೊಳ್ಳಿ.
ಸೊ ಫೈನಲಿ ಗೈಸ್, ದರ್ಶನ ಆಯ್ತು. ಸಿಕ್ಕಾಪಟ್ಟೆ ಕ್ರೌಡ್ because ಇವತ್ತು ಸಂಡೇ ಅಂತೆ.
ಎಲ್ಲಮ್ಮ ಎಲ್ಲಿದ್ರು ಕೌಂಟರ್ ಹತ್ರ ಬನ್ನಿ.
ಎವ್ರಿ ಟ್ಯೂಸ್ಡೇ ಮತ್ತು ಟ್ಯೂಸ್ಡೇ, ಫ್ರೈಡೆ, ಸಂಡೇ ಮಾತ್ರ ರಶ್ ಇರುತ್ತಂತೆ.
ಎಲ್ಲಮ್ಮ ಎಲ್ಲಿದ್ರು ಕೌಂಟರ್ ಹತ್ರ ಬರ್ಬೇಕು.
ಹಾ ಹೌದು.
ವೀಕ್ ಡೇಸಲ್ಲೆಲ್ಲ ನಾರ್ಮಲ್ ಆಗಿ ಬಂದು ದರ್ಶನ ಮಾಡ್ಬೋದು. ನೀವು ಕೂಡ ವಿಸಿಟ್ ಮಾಡಿ ಟೆಂಪಲಲ್ಲಿ, ನಿಮ್ದು ಏನಾದರೂ ಹರಕೆ ಇದ್ರೆ.
ಗೈಸ್, ಅಕ್ಕಗೆ ಯಾರೋ ಚಾನಲ್ ಮಾತಾಡಕ್ ಹೇಳಿದ್ದಾರೆ, ಮಾತಾಡ್ತಿದ್ದಾಳೆ. ನನಗೆ ಹೇಳಿದ್ರು, ಬಟ್ ನಾನು ಮಾತಾಡಲ್ಲ ಅಂದ್ರೆ ನನಗೆ ಶೈ ಫೀಲ್ ಆಗುತ್ತೆ. ಹರಕೆ ಮಾಡ್ಕೊಂಡಿದ್ದೀನಿ, ಈಗ ನೋಡೋಣ ಏನಾಗುತ್ತೆ ಮುಂದೆ. ಒಂದೆರಡು ವಾರ ಅಂತ ಅನ್ಕೊಂಡಿದ್ದೀನಿ.
ಈ ಜನ ಅನ್ನೋದು ಹೇಗೆ ಅನ್ಸುತ್ತೆ?
ಸಾರಿ,
ಚಾಮುಂಡಿ ತಾಯಿ ಬಗ್ಗೆ ಏನ್ ಹೇಳ್ತೀರಾ?
ಚಾಮುಂಡಿ ಲೈಕ್ ಇದಕ್ಕೂ ಮುಂಚೆ ಮೈಸೂರಿಗೆಲ್ಲ ಹೋಗಿದ್ದೀನಿ. ಲೈಕ್ ಅರ್ಸ್ಕೊಂಡಿಲ್ಲ, ಹಂಗೆ ಕರ್ಸ್ಕೊಂಡಿದ್ದಾಳೆ ದೇವಿ ಅಂತ ನಾನು ಅನ್ಸ್ಕೊಂತೀನಿ. ಲೈಕ್ ಇದಕ್ಕೂ ನೋಡೋಣ, ಮುಂದೆ ಕರ್ಸ್ಕೊತಾಳೆ ಇಲ್ಲ ದೇವಿ ಅಂತ ನೋಡೋಣ.
ಮೈಸೂರಲ್ಲಿ ಚಾಮುಂಡಿ ಬಗ್ಗೆ ಇಲ್ಲಿರೋ ಬಗ್ಗೆ ಏನು ವ್ಯತ್ಯಾಸ ಇದೆ?
ಏನಿಲ್ಲ, ಒಂದೇ ತರ ಇದೆ ವೈಬ್ಸ್. ಸ್ವಲ್ಪ ಜನ ಎಲ್ಲ ನೋಡ್ತಿದ್ದೆ, ಸ್ವಲ್ಪ ಪಾಸಿಟಿವ್ ವೈಬ್ಸ್ ಇದೆ ಅಷ್ಟೇ.
ಬರುವಂತ ಭಕ್ತರಿಗೆ ಏನ್ ಹೇಳ್ತೀರಾ?
ಹಿಂಗೆ ಬರ್ಲಿ. ಯಾವ್ದೋ ಚಾನಲ್ ಅವ್ರು ಮಾತಾಡಿದ್ರು, ಕೈ ಕಾಲೆಲ್ಲ ನಡುಗ್ತಾ ಇತ್ತು, ನನಗಂತ ಆಗ್ತಾನೆ ಇರ್ಲಿಲ್ಲ. ಎಕ್ಸ್ಕ್ಯೂಸ್ ಮೀ, ಕೈ ಕಾಲೆಲ್ಲ ಫುಲ್ಲು ಶಿವರ್ ಆಗ್ತಾ ಇದೆ. ಬಟ್ ಹೇಳಿದೀನಿ ಎಡಿಟ್ ಮಾಡಾಕ್ರಿ, ಏನೇನೋ ಮಾತಾಡಿ, ಸ್ವಲ್ಪ ಓವರ್ ಆಗೆಲ್ಲ ಮಾತಾಡಿದ್ದೀನಿ ಅಷ್ಟೇ. ಇರ್ಲಿ, ಸಡನ್ ಆಗಿ ಬಂದು ಮಾತಾಡಿ ಲೈಕ್ ಇವಳು ಕೊಟ್ರು, ಇವಳು ಹೆಂಗೋ ಪ್ರಮೋಷನ್ಸ್ ಎಲ್ಲ ಮಾಡ್ತಾಳೆ, ಲೈಕ್ ಓಕೆ ಅಭ್ಯಾಸ ಇದೆ.
ಸಡನ್
ಬಟ್ ನನಗೆಲ್ಲ ಭಯ, ನಂಗೆ ಸೆಮಿನಾರ್ ಮಾಡಕ್ಕೆ ಭಯ ಪಡ್ತಾ ಇದ್ದೆ ಕಾಲೇಜಲ್ಲೆಲ್ಲ.
11 ಅವ್ರು ಬರ್ಬೇಕು, ವೇಟ್ ಮಾಡ್ತಾರೆ.
ಓಕೆ ಫೈನ್, ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಲ್ವಾ ತಾನೇ?
ಮನೀಶ್ ಮೈಸೂರು ಇವರು.
ನಿಂಗೆ ಎಕ್ಸ್ಪೀರಿಯನ್ಸ್ ಗಾಯ್ಸ್, ಅಲ್ಲಿ ತೀರ್ಥದ ನೀರ್ ಹಾಕ್ತಿದಾರ ಅಲ್ವಾ, ನಾವು ಅದಕ್ಕೆ ಹಾಕ್ಸ್ಕೊಂಡು ಹೋಗೋಣ.
ಮೇಡಮ್,
ಇವಳು ಹೇಳಿದ್ಲು ಬರೀ ಹರಕೆ ಮಾಡೋರ್ಗ್ ಮಾತ್ರ ನೀರ್ ಹಾಕ್ತಾರೆ ಅಂತ, ಬಟ್ ಏನಿಲ್ಲ.
ಆಕ್ಚುಲಿ ನಾನಲ್ಲ, ಬಟ್ ನನ್ನ ಹಿಂದೆ ಒಬ್ರು ಆಂಟಿ ಇದ್ರಲ್ಲ, ಅವ್ರು ಹೇಳಿದ್ದು ಹರಕೆ ಇದ್ರೆ ಮಾತ್ರ ನೀರ್ ಹಾಕ್ಸ್ಕೋಬೇಕು ಅಂತ.
ಹಾ.
ನನ್ಗೆ ಅದ್ರ ಬಗ್ಗೆ ಅಷ್ಟೊಂದೆಲ್ಲ ಐಡಿಯಾ ಇಲ್ಲ.
ಇಲ್ಲ, ಬಟ್ ಆದ್ರೆ ಹರಕೆ ನೀರ್ ಅಂತಲ್ಲ, ಯಾರು ಬೇಕಾದ್ರೂ ಹಾಕ್ಸ್ಕೋಬೋದು. ಲೈಕ್ ಬಂಡೆ ಇದ್ರೆ ಇಲ್ಲಿ ಬಿಡು.
ಅಲ್ಲಿ ರಶ್ ನೋಡು, ಕ್ರೌಡ್ ನೋಡು.
ಏ ಬಾಬಾ, ಈ ಕಡೆ ಬಾ, ಕಳ್ಸ್ರ ಈ ಕಡೆ ಬಂದ್ರ.
ಹೋಗು.
ತಟ್ಟೆ ಕಸ್ಕೋಬೇಕಾ?
ಬಸವಣ್ಣನ ಹತ್ರ ಹೋಗಿದ್ರೆ ನಾನು ಹಿಂದೆನೆ ಬಂದ್ಬಿಡ್ತು, ಓಡ್ ಬಂದ್ಬಿಟ್ರು ಗೈಸ್. ಬೆಳಗ್ಗೆಯಿಂದ ಮನೆ 4 ಗಂಟೆಗೆ ಬಿಟ್ಟು ತುಂಬಾ ಹೊಟ್ಟೆ ಹಸಿತೈತೆ. ಊಟ ಮಾಡಕ್ ಹೋಗ್ತಾ ಇದೀವಿ. ಈ ಕಾಲೆಲ್ಲ ನಿಜವಾಗ್ಲೂ ನಡುಗ್ತಾ ಇದೆ, ಆಗ್ತಾನೆ ಇಲ್ಲ. ಬಾಡಿ ತುಂಬಾ ಹೊಟ್ಟೆ ಹಸಿವಾಗ್ತೈತೆ ಅಂತ ನನ್ನ ಕೈಲ ಆಗ್ತಾನೆ ಇಲ್ಲ. ಹಾ? ಎಲ್ಲಿ ಊಟ ಆಗ್ತಾರದು?
ನನ್ನ ಫ್ರೆಂಡ್ ಬೆಳಿಗ್ಗೆಯಿಂದ ಪಾಪ ಊಟಕ್ಕೆ ಕಾಯ್ತಾ ಇದ್ಲು. ಪಾಪ ಇವಾಗ ಅವಳು ನೋಡಿ ಊಟ ನೋಡಿ ಫುಲ್ಲು ಖುಷಿ ಆಗ್ಬಿಟ್ಲು. Because ಬೆಳಗ್ಗೆಯಿಂದ ಹೊಟ್ಟೆ ಹಸಿವು ಹೊಟ್ಟೆ ಹಸಿವು ಅಂತ ಇದ್ಲು.
ಬಾಟ್ಲಿ ಇತ್ತು ಆ ಕಡೆ
ಬೆಳಗ್ಗೆ ಮಾರ್ನಿಂಗ್ ಬೇಗ ಅಲ್ವಾ ಬಿಟ್ಟಿದ್ದು, ಊಟ ಎಲ್ಲೂ ಮಾಡಿರಲಿಲ್ಲ.
ಬಾಟ್ಲು.
ಸೊ ಊಟ ನೋಡಿ ತುಂಬ ಖುಷಿಯಿಂದ ಜಾಸ್ತಿನೇ ತಿಂದ್ಬಿಟ್ಲು. ಬಟ್ ಪ್ರಸಾದ ಮಾತ್ರ ನಿಜ ಚೆನ್ನಾಗಿತ್ತು.
ವೆಂಕಟಪ್ಪ ಕುಟುಂಬದವರು ಅನ್ನದಾನಕ್ಕೆ ದಾನಕ 101 ರೂಪಾಯಿನ ಕಾಣಿಕೆಗಳವರ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ.
ಬೂಂದಿ, ಪಾಯಸ ಎಲ್ಲ, ರಸಮ್ ಎಲ್ಲ ಸಕ್ಕತ್ತಾಗಿತ್ತು.
ಅವೇರಳ್ಳಿ ಶಿವಮ್ಮ ಕುಟುಂಬದವರು ಅನ್ನದಾನಕ್ಕೆ 100 ರೂಪಾಯಿ.
ಕಾರಣಗಳವರ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಿ.
ತುಪ್ಪ ತಗೊಂಡ್ರಿ.
ತಮ್ಮ ತಮ್ಮ ಭಕ್ತಿಯಿಂದ ಅನ್ನದಾನಕ್ಕೆ ಕಾರಣಗಳರು ಅನ್ನದಾನದ ಸೇವಾ ಕೌಂಟರ್ನ ಸಂಪರ್ಕ.
ಇಲ್ಲಿ ಲಡ್ಡು ಪ್ರಸಾದ ವಿತರಣೆ ಸ್ಥಳ. ಹೋಗೋಣ ಲಡ್ಡು ತಗೊಬರಕ್ಕೆ. ನೋಡಿ ಅಲ್ಲಿ ಅಲ್ಲಿ ಲಡ್ಡು. ಜಾತ್ರೆ ಜಾತ್ರೆ ನೋಡಿದ್ರಾ? ಹಂಗೆ ಇರೋದು ಸೇಮ್ ಜಾತ್ರೆ ತರ.
ದೇವಸ್ಥಾನ ದರ್ಶನ ಎಲ್ಲ ಆಯಿತು. ಆಚೆ ಬಂದು ನೋಡ್ರೆ ಫುಲ್ಲು ಶಾಪಿಂಗ್ ಇತ್ತು. ಏನು ತೊಗೊಳೋದು ಏನು ಬಿಡೋದು ಅಂತ ಗೊತ್ತಾಗಲಿಲ್ಲ. ಬಟ್ ಇಯರಿಂಗ್ಸ್ ಎಲ್ಲ ಜಾಸ್ತಿ ಇತ್ತು ಅಂದ್ಬಿಟ್ಟು ತೊಗೊಳಕ್ಕೆ ಹೋಗಿಲ್ಲ, ಸುಮ್ಮನೆ ನೋಡ್ಕೊಂಡು ಹಾಗೆ ಬಂದೆ.
ಸೊ ನನ್ನ ಫ್ರೆಂಡನ್ನ ಕೇಳೋಣ ಇವತ್ತಿನ ಡೇ ಹೆಂಗಿತ್ತು ಅಂತ. ಹೆಂಗಿತ್ತು ಇವತ್ತು?
ಚೆನ್ನಾಗಿತ್ತು, ತುಂಬಾ ಖುಷಿ ಆಯ್ತು.
ಖುಷಿ ಆಯ್ತಾ?
ಫಸ್ಟ್ ಟೈಮ್ ಹೋಗಿರೋದು.
ಹೆಂಗ ಅನ್ಸ್ತು?
ಇನ್ನೂ ಒಂಥರ ಪಾಸಿಟಿವ್ ವೈಬ್ಸ್.
ನಾನ್ ಸಿಕ್ಕಿರೋದೇ ನಿಂಗೆ ಖುಷಿ
ಈ ಡೈಲಾಗ್ ಎಲ್ಲ ಕಮ್ಮಿ ಇಲ್ಲ.
ಇಲ್ಲ, ನಾನ್ ಸಿಕ್ಕಿರೋದಕ್ಕೆ ನಿಂಗೆ ಖುಷಿ ಆಗುತ್ತೆ.
ಹೌದು, ತುಂಬಾ ತುಂಬಾ ಖುಷಿ ಇದೆ.
ಓಕೆ, ಎಂಜಾಯ್ ಮಾಡ್ತಾ ಓವರ್ ಆಲ್ ಡೇ?
ಎಂಜಾಯ್ಗಿಂತ ಟಯರ್ಡ್ ಜಾಸ್ತಿ ನನಗೆ.
ಸೀರಿಯಸ್ಲಿ ಬೆಳಗ್ಗೆ ನಾವು ಹೊರಟಿದ್ದೆ 4:30 ಆಗಿತ್ತೇನೋ ಅನ್ಕೋತೀನಿ. 4:30 4:45 ಆಗಿತ್ತು. ಸೊ ಅದೆಲ್ಲ ಟ್ರಾವೆಲ್, ತುಂಬ ಟ್ರಾವೆಲ್, ಬಸ್ಸಲ್ಲಿ ಹೋಗ್ತೀರಿ,
ಹೋಗೋಕ್ಕೆ ಅರೌಂಡ್ 3 ಅವರ್ಸ್
ಬಸ್ಸಲ್ಲಿ ಹೋಗ್ತೀರಿ ಅಂತಂದರೆ ತುಂಬ ಕಷ್ಟ. ಆ್ಯಂಡ್ ಟ್ರಾವೆಲಿಂಗ್ ಜಾಸ್ತಿ.
ಬಟ್ ನಾವು ಬ್ಯಾಂಗ್ಳೂರಿಂದ ಚನ್ನಪಟ್ಟಣಕ್ಕೆ ಹೋಗ್ಬೇಕಲ್ಲ, ಸೊ ಅದಕ್ಕೆ 3 ಅವರ್ಸ್.
ಸೊ ಅದಕ್ಕೆ ಲೇಟ್ ಆಯಿತು.
ಇನ್ನು ನಾವು ಮನೆಗೂ ಸಹ ಹೋಗಿಲ್ಲ. ಬಟ್ ಮನೆಗೆ
ನಾವು ಮನೆಗೆ ಹೋಗೋಷ್ಟರಲ್ಲಿ 10, 10:30 ಆಗುತ್ತೆ. ಸೊ ಇಲ್ಲಿಗೆ ನಮ್ಮ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ.
ಏನು ಮಾಡ್ತೀವಿ,
ಫ್ರೆಂಡ್ಶಿಪ್ ವ್ಲಾಗ್ ಮಾಡ್ತೀನಿ.
ಅದು ಹೀಗೆ Continue ಮಾಡ್ತಿರ್ತೀವಿ.
Thank you.
ಶೇರ್ ಮಾಡಿ, ಲೈಕ್ಸ್ ಕೊಡಿ.
ನಿಮ್ಮ ಬ್ಲೆಸ್ಸಿಂಗ್ಸ್ ನಮ್ಮ ಮೇಲೆ ಸದಾ ಇರಲಿ.
ಗೈಸ್, ಇದು ಕಟ್ ಮಾಡ್ಕೊಳ್ಳಿ.
ನಿಮ್ಮ ಬ್ಲೆಸ್ಸಿಂಗ್ಸ್ ಸದಾ ನಮ್ಮ ಮೇಲೆ ಇರಲಿ. Thank you for watching. Thank you, thank you so much.
Bye bye, take care.
Bye bye, see you on next video.
Next.